ವಿರಾಜಪೇಟೆಯ ರೀಫಾ ಟ್ರಸ್ಟ್ ವತಿಯಿಂದ ವಿರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ನೂತನ ಆ್ಯಂಬುಲೆನ್ಸ್ ಅನ್ನು ಲೋಕಾರ್ಪಣೆ ಮಾಡಲಾಯಿತು. ಟ್ರಸ್ಟ್ನ ಅಧ್ಯಕ್ಷರಾದ ಅಖಿಲ್ ಅವರು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಇದು ಮತ್ತೊಂದು ಮೈಲುಗಲ್ಲಾಗಿದೆ ಎಂದರು. ಅನೇಕ ರೀತಿಯ ಕಾಯಿಲೆ ಹಾಗೂ ಮನೆಯಲ್ಲಿ ನೋಡಿಕೊಳ್ಳಲು ಸಾಧ್ಯವಾಗದ ಕಾಯಿಲೆಗಳಿಗೆ ಮನೆಯಲ್ಲೇ ಚಿಕಿತ್ಸೆ ಕೊಡಿಸುವ ವ್ಯವಸ್ಥೆ, ಬಡವರಿಗೆ ವಿದ್ಯಾಭ್ಯಾಸಕ್ಕೆ ನೆರವು, ಇನ್ನಿತರ ಕಾರ್ಯಗಳನ್ನು ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸ್ತಾ ಇದ್ರು. ಸಾರ್ವಜನಿಕರ ಬೇಡಿಕೆ ಮೇರೆಗೆ ತಮ್ಮದೇ ಆದ ರೀಫಾ ಟ್ರಸ್ಟ್ ಅನ್ನು ರಚನೆ ಮಾಡಿಕೊಂಡು ಕೆಲವು ಸಮಾಜ ಸೇವೆ ಮಾಡುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಈ ರೀತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈದ್ಗಾ ಮೈದಾನದಲ್ಲಿ ನಡೆದ ಸಮಾರಂಭದಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಆಧುನಿಕ ವ್ಯವಸ್ಥೆ ಇರುವ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಕೋ ಕಂಪನಿಯ ವಾಹನವನ್ನು ಲೋಕಾರ್ಪಣೆ ಮಾಡಲಾಯಿತು.
ನಿಮಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಒಳ್ಳೆಯ ದಿನ ಆ್ಯಕ್ಚುಲಿ. ವೈದ್ಯನಾಗಿ ಹೇಳಬೇಕು ಅನ್ನೋದಾದರೆ, ಎಲ್ಲೇ ಆದ್ರೂ ಕೂಡ ಒಬ್ಬ ವ್ಯಕ್ತಿ ತೊಂದರೆ ಆದಾಗ ಗೋಲ್ಡನ್ ಅವರ್ ಅಂತ ಇರುತ್ತೆ. ಹಾರ್ಟ್ ಅಟ್ಯಾಕ್ ಆಯಿತು, ಸ್ಟ್ರೋಕ್ ಆಯಿತು, ಆ ಥರ ಎಲ್ಲ ಇದ್ದಾಗ ಆವಾಗ ಏನಾಗುತ್ತೆ, ಒಂದು ಆಸ್ಪತ್ರೆಯಿಂದ ಈಗ ಈ ಆಸ್ಪತ್ರೆಯಲ್ಲಿ ಆ ಫೆಸಿಲಿಟಿ ಇಲ್ಲ ಅಂದರೆ ಇನ್ನೊಂದು ಹಾಸ್ಪಿಟ್ಲಿಗೆ ಕಳಿಸ್ಬೇಕಾದ್ರೆ ಆ ಫೆಸಿಲಿಟಿ ಇರೋ ಹಾಸ್ಪಿಟ್ಲಿಗೆ ಆ ಟೈಮಲ್ಲಿ, ನಿರ್ದಿಷ್ಟ ಟೈಮ್ನಲ್ಲಿ ಹೋದರೆ ಅದು ಆ ವ್ಯಕ್ತಿಗೆ ಅದರ ಲಾಭ ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಅಲ್ಲೋದ್ರೂ ಕೂಡ ಟ್ರೀಟ್ಮೆಂಟ್ ಫೇಲ್ಯೂರ್ ಆಗುವಂಥದ್ದು ಅದೆಲ್ಲ ಸರ್ವೇ ಸಾಮಾನ್ಯ. ಆ ನಿಟ್ಟಿನಲ್ಲಿ ಎಷ್ಟೋ ಸರ್ತಿ ವೈದ್ಯನಾಗಿ ನಾನು ನೋಡಿರೋ ಪ್ರಕಾರ ನಾವು ರೆಫರ್ ಮಾಡ್ತೀವಿ. ಪೇಷಂಟ್ ರೆಫರ್ ಮಾಡಿದಾಗ, ಸರ್ ಆ್ಯಂಬುಲೆನ್ಸ್ ಬರ್ತಾ ಇದೆ, ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ ಸರ್. ಯಾಕಂದರೆ government hospital one nought eight ಕೇಳಿದಾಗ ಅದು ಎಲ್ಲೋ ಹೋಗಿದೆ, ಪೇಷಂಟ್ ಕರ್ಕೊಂಡು ಹೋಗಿದೆ, ಇನ್ನೊಂದು ಆ್ಯಂಬುಲೆನ್ಸ್ ಮತ್ತೊಂದು ಕಡೆ ಹೋಗಿದೆ. ಸೊ ಆ್ಯಂಬುಲೆನ್ಸ್ ಸಿಗದೇನೆ ಎಷ್ಟೋ ಸತಿ ನಾವು ಪೇಷಂಟನ್ನು ಕರ್ಕೊಂಡಿದ್ದುಂಟು. ಸೊ ಅದು ನಾವು ಕಣ್ಣಾರೆ ನೋಡಿದ್ದೀವಿ, ಅನುಭವಿಸಿದ್ದೀವಿ. ಅದು ಹೆಲ್ಪ್ಲೆಸ್ ಸಿಚುವೇಶನ್, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಆ ಥರದ್ದು ಇದು. ಯಾಕಂದರೆ ಬರೀ ಗಾಡೀಲಿ ಕರ್ಕೊಂಡೋಗೋಕ್ಕಾಗಲ್ಲ, ಆಕ್ಸಿಜನ್ ಬೇಕು, ಇದು ಮಾಡಬೇಕು. ಈಗ ಆ್ಯಂಬುಲೆನ್ಸ್ ಸೇವೆ ಶುರು ಮಾಡ್ತಿರೋದು ಭಾಳ ನನ್ನ ಪ್ರಕಾರ ದೇವರಿಗೆ ಹತ್ತಿರವಾದ ಕೆಲಸ. ಸೊ ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ಏನು ಧರ್ಮ, ರಿಲಿಜನ್ ಅದನ್ನೆಲ್ಲ ನೋಡ್ದೇನೆ I think ಎಲ್ಲರೂ ಕೈ ಜೋಡಿಸೋಂಥ ಅಗತ್ಯ ಇದೆ ಇವತ್ತು.
ನಾನು ಫಹೀಮ್ ಅಂತ ರಿಫಾ ಟ್ರಸ್ಟ್ ಮೆಂಬರ್. ನಾವು ಇವತ್ತು ರಿಫಾ ಟ್ರಸ್ಟಿಂದ ಒಂದು ಈಕೋ ಆ್ಯಂಬುಲೆನ್ಸನ್ನು ಖರೀದಿ ಮಾಡಿ ಶೋರೂಮಿಂದ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಾಗಿ ಅದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡಿ I C U, ಅದಕ್ಕೆ ಮಾನಿಟ್ರ್ ಮತ್ತು ಪಲ್ಸ್ ಚೆಕ್ ಮಾಡೋದು, ಶುಗರ್ ಚೆಕ್ ಮಾಡೋದು, ಎಲ್ಲ ವ್ಯವಸ್ಥೆಯನ್ನು ಹೊಂದಿ ಒಂದು ಆ್ಯಂಬುಲೆನ್ಸನ್ನು ಖರೀದಿಸಿದೆ. ಇದು ಇಷ್ಟು ಚಿಕ್ಕ ಗಾಡಿಯಲ್ಲಿ ಎಲ್ಲ ವ್ಯವಸ್ಥೆ ಇರುವಂಥ ಗಾಡಿ ವಿರಾಜಪೇಟೆ ನಗರದಲ್ಲದೆ ನಮ್ಮದೇ ಒಂದು ಮೊಟ್ಟ ಮೊದಲಾಗಿ ಹೇಳಲಿಕ್ಕೆ ಇಚ್ಛೆಪಡಿಸ್ತೇನೆ. ದೊಡ್ಡ ಆ್ಯಂಬುಲೆನ್ಸ್ಲಿ ಎಲ್ಲ ವ್ಯವಸ್ಥೆ ಇರ್ತದೆ. ಈ ಒಂದು ಚಿಕ್ಕ ಅಂದರೆ ಈ ಥರ ಗಾಡಿಯಲ್ಲಿ ಎಲ್ಲ ವ್ಯವಸ್ಥೆ ಇರಲಿಕ್ಕೆ ಇಲ್ಲ. ಅದರದ್ದು ನಾವು ಸ್ಪೆಷಲಿಸ್ಟ್ ಹತ್ರನೇ ನಾವು ಮೈಸೂರಿಂದ ಹೋಗಿ ಅವ್ರ ಹತ್ರ ಎಲ್ಲ ಕೆಲಸ ಕಾರ್ಯಗಳನ್ನು ಎಲ್ಲ ಮಾಡಿ ನಿನ್ನೆ ರಾತ್ರಿ ತಗೊಂಡು ಬಂದು ಇವತ್ತು ಜುಮ್ಮಾ ನಮಾಜ್ ನಂತರ ನಾವು ಇದರ ಉದ್ಘಾಟನೆ ಮಾಡಿರ್ತೇವೆ. ಈ ಉದ್ಘಾಟನೆಗೆ ಬಂದ ಎಲ್ಲ ಬಂದವರಿಗೆ, ಎಲ್ಲ ಅತಿಥಿಗಳಿಗೆ ಎಲ್ಲ ನಾನು.
ಇರ್ತಾರೆ. ನಮ್ಮಲ್ಲೂ ಆ್ಯಂಬುಲೆನ್ಸ್ ಕೊರತೆ ಇತ್ತು ಸರ್ಕಾರಿ ಆಸ್ಪತ್ರೆಯಲ್ಲೂ. ಆಗ ಏನಾಗ್ತಿತ್ತು, ಒಂದು ರಿಪೇರಿಗೆ ಹೋದಾಗ ಒಂದನ್ನು ಒಂದರಲ್ಲೇ ನಾವು ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಮತ್ತು ವೆಲ್ ಎಕ್ವಿಪ್ಮೆಂಟ್ ಇರೋದ್ರಿಂದ ನಿಮಗೆ ಯಾರು ಯಾರನ್ನ ಬೇಕಾದರೂ ಯಾವಾಗ ಬೇಕಾದರೂ ಸಾಗಿಸ್ಬೋದು. ಆಕ್ಸಿಜನ್ ಕೊರತೆ ಇಲ್ಲ. ಎಲ್ಲ ಎಲ್ಲ ಫೆಸಿಲಿಟಿಯಿಂದ ಈ ಆ್ಯಂಬುಲೆನ್ಸಿನ ಇವರು ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲನೂ ಸೇರಿ ದಾನ ಮಾಡಿದ್ದಾರೆ. ಅದರಿಂದ ಅವರಿಗೆ ಮೊದಲನೇದಾಗಿ ನನ್ನ ಮತ್ತು ನಮ್ಮ ಆಸ್ಪತ್ರೆ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ.
ಆ ರಿಫಾ ಟ್ರಸ್ಟ್ ಹೇಳೋದು ತುಂಬ ವರ್ಷದವರ ಅಖಿಲ್ ಅವರ ಕನಸಿತ್ತು. ಆ ಕನಸವರು ಇವತ್ತು ನೆನಸು ಮಾಡಿದ್ದಾರೆ. ಮತ್ತು ಮೊಟ್ಟ ಮೊದಲಿಗೆ ನಮ್ಮ ಈ ಮಸೀದಿಯ ಈ ಹನ್ಫಿ ಇದರಲ್ಲಿ ಪಂಗಡದಲ್ಲಿ ಅವರು ಸ್ವಲ್ಪ ಕಷ್ಟಪಟ್ಟರು. ಅಖಿಲ್ ಮತ್ತು ಫಹೀಮ್ ಮತ್ತು ಮನ್ಸೂರ್ ಅವರೆಲ್ಲ ಒಂದು ಸಂಗಡಿಗರು ಇರೋ ಒಂದು ರಿಫಾ ಟ್ರಸ್ಟ್ ಅಂತ ಒಂದು ಇದು ಮಾಡಿ ಅವರು ಸಮಾಜ ಸೇವೆ, ತುಂಬ ಒಳ್ಳೆ ಸಮಾಜ ಸೇವೆ ಮಾಡೋರು. ನಮ್ಮ ಥರ ರಾಜಕಾರಣಿಗಳಲ್ಲ. ನಾವು ರಾಜಕಾರಣಿಗಳು ಫೋಟೋ ವೀಡಿಯೋಸ್ ಅದರಲ್ಲೇ ನಾವು ಇರ್ತೀವಿ. ಆದರೆ ಇವರು ದೇವರಿಗೆ ಮೆಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ದೇವರು ಇನ್ನೂ ಅನುಗ್ರಹಿಸಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಅದೇ ಥರ ಮತ್ತು ಇವತ್ತು ಏನಿದೆ ಈ ಟ್ರಸ್ಟ್, ಈ ಇದು ಈ ಇದು ಏನು ಇವರು ಮಾಡ್ತಾ ಇದ್ದಾರೆ ಆ್ಯಂಬುಲೆನ್ಸನ್ನ, ನಾನು ನೋಡ್ ನೋಡಿದ ಮಟ್ಟಕ್ಕೆ ಈ ಆ್ಯಂಬುಲೆನ್ಸ್ಲಿ ಮೂರು ಆಕ್ಸಿಜನ್ ಇದೆ. ಈ ಆಕ್ಸಿಜನ್ ಏನಿದೆ ಯಾವ ಸಣ್ಣ ವೆಹಿಕಲ್ ಇಲ್ಲ ಕಾಣ್ತದೆ. ಅದು ಶುಗರ್ ಟೆಸ್ಟ್ ಮಾಡೋದು ಇದೆಲ್ಲ ನಮ್ಮಲ್ಲಿ ದೊಡ್ಡಲ್ಲಿ ಇವ್ರದ್ದು ಇದರಲ್ಲಿ ರಾಫಿ ಅವ್ರದ್ದು ದೊಡ್ಡ ಇದು ಎಚ್ ಪಿ ಟ್ರೆಸ್ಟ್ ಸಣ್ಣದು ಮಾಡಿದ್ದಾರೆ. ನಾವೆಲ್ಲ ನಿಮ್ಗೆ ನಿಮ್ಮ ನಿಮ್ಗೆ ಸಹಕರಿಸ್ತೀವಿ. ನೀವು ಅದೇ ಥರ ನಾವು ನಿಮ್ಮ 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 ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಕರೆದಿದ್ದಕ್ಕೆ ಧನ್ಯವಾದಗಳು.
ಮುಖ್ಯ ಅತಿಥಿಯಾಗಿ ವೈದ್ಯರಾದ ಡಾಕ್ಟರ್ ಬಾದಶಾ, ಡಾಕ್ಟರ್ ಚೈತನ್ಯ, ಗೌರವಾಧ್ಯಕ್ಷ ಫಾರೂಕ್ ಇಬ್ರಾಹಿಂ, ಫಹೀಂ ಇಬ್ರಾಹಿಂ, ಯಾಸಿರ್ ಅಹಮದ್, ಮನ್ಸೂರ್ ಅಹಮದ್, ಜಾಬೀರ್ ಆಸಿಂ, ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಫಿ ಮತೀನ್, ರಶೀದ್ ಹಾಜಿ, ರೌಫ್ ಹಾಜಿ, ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿ ಹಿಂದೂ ಲೇಖ ಮತ್ತಿತರ ಗಣ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.